ತನ್ನ ಸಮುದಾಯದ ಹೆಸರು ಹೇಳ್ಕೊಂಡು ರಾಜಕೀಯ ಅಧಿಕಾರವನ್ನು ತಗೊಂಡು ಬಾಬಾ ಸಾಹೇಬರ ಭಿಕ್ಷೆಯಲ್ಲಿ ಬದುಕಿದಂಥವ್ರು ಇವರು. ಕೊನೆ ಪಕ್ಷ ಏಯ್ ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯಲ್ಲಿ ಯಾಕೆ ಹಾಕಿದ್ದೆ ನೀನು ಅದನ್ನ, ಅದನ್ನ ಈಡೇರಿಸಕ್ಕಾಗ್ದಿದ ಮೇಲೆ ಏನಕ್ಕೆ ಹಾಕಿದ್ದೆ ನೀನು ಅದನ್ನ ಅಂತ ಕುತ್ಕೆ ಪಟ್ಟಿ ಹಿಡಿದು ಕೇಳುವಷ್ಟು ತಾಕತ್ತಿಲ್ಲ ಈ ಸಮುದಾಯಕ್ಕೆ ರಾಜಕಾರಣಿಗಳಿಗೆ ಅಂತಂದ್ರೆ ಮತ್ತೆ ಏನಕ್ಕೆ ಏನು ಏನು ಯಾರು ಯಾರ ಪುರುಷಾರ್ಥಕ್ಕಲ್ಲಿ ಅವರ ಅಧಿಕಾರದಲ್ಲಿದ್ದಾರೆ? ನಾನು ಹೇಳೋದು, ನೀವು ಸಿ ಎಂ ಆಗೋದು ಹೊರಟಿರಲ್ಲ, ಅವಾಗ ಎಲ್ಲರನ್ನು ಒಪ್ಪಿಸ್ಕೊಂಡು ಹಾಕ್ಬಿಟ್ಟಿದ್ರ, ಎಲ್ಲರೂ ಹೇಳ್ಬಿಟ್ಟಿದ್ರೆ ನಿಮಗೆ ರೆಡ್ ಕಾರ್ಪೆಟ್ ಹಾಸಿ ಬರಪ್ಪ ರಜಾ ಕೂತ್ಕೊಂಡು ಗದಿಗೆ ಮೇಲೆ ಜಾಗ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳಿ ನಿಮ್ಮ ತಾಕತ್ತನ್ನ ನೀವು ಪ್ರದರ್ಶನ ಮಾಡಿ, ನಿಮ್ಮ ಹಠ ಹಿಡಿದು ನೀವು ಬ್ಲಾಕ್ ಮೇಲ್ ಮಾಡಿ ಅವ್ರನ್ನ ಎದುರಿಸಿ ಇವ್ರನ್ನ ಎದುರಿಸಿ ನಾನು ಸಿ ಎಂ ಆಗಲಿಲ್ಲ ಅಂದ್ರೆ ಪಕ್ಷ ಇರಲ್ಲ, ನಾನು ಸರ್ಕಾರನೇ ಬಿಡಲ್ಲ ಅಂತ ಎದುರಿಸಿ ಮಾಡ್ಲಿಲ್ವಾ ನೀವು? ಕಳೆದ ಸಾರಿ ನಿಮ್ಮ ಅಧಿಕಾರ ತಪ್ಪಿದ ತಕ್ಷಣ ನಿಮ್ಮ ಹದಿನಾಲ್ಕು ಜನ ಎಲ್ಲ ನಿಮ್ಮ ಕುರುಬಾಂದ್ರ ಅದರಲ್ಲೂ ಕೂಡ ಹೆಚ್ಚು ಕಮ್ಮಿ ಎಲ್ಲರನ್ನೂ ಕರ್ಕೊಂಡೋಗಿ ಬಿಜೆಪಿಗೆ ತಳ್ಳಿ ಸರ್ಕಾರ ಉಳಿಸಿದಂಥ ಭೂಪ್ರಲ್ವಾ ನೀವು? ಸಮುದಾಯ ಮೂವತ್ತೈದು ವರ್ಷಗಳಿಂದ ರಕ್ತ ಹರಿಸಿದೆ, ಜೀವನಗಳನ್ನ ಕೊಟ್ಟಿದ್ದಾರೆ, ಜೀವಗಳನ್ನ ಬಿಟ್ಟಿದ್ದಾರೆ. ಎಷ್ಟು ಹೋರಾಟಗಳು, ಎಷ್ಟು ತಲೆ ಬೋಳ್ಸ್ಕೊಂಡದ್ದೆಷ್ಟು, ಅರೆಬೆತ್ತಲೆ ಮೆರವಣಿಗೆಗಳೆಷ್ಟು, ಕಾಲ್ನಡಿಗೆ ಜಾಥಾಗಳೆಷ್ಟು, ಸೈಕಲ್ ಜಾಥಾಗಳೆಷ್ಟು, ಪೊಲೀಸ್ ದರ್ಕರ್ ಒದೆ ತಿಂದಿದ್ದೆಷ್ಟು, ಕೈಕಾಲು ಮುರಿಸ್ಕೊಂಡಿದ್ದೆಷ್ಟು, ಜೀವ ಬಿಟ್ಟಿದ್ದೆಷ್ಟು, ಇಷ್ಟೆಲ್ಲ ಘಟನೆಗಳ ನಂತರ ಕೂಡ ಈ ಸಮುದಾಯದ ಒಂದು ಹಕ್ಕನ್ನ, ಅದು ಸಾಂವಿಧಾನಿಕವಾದಂಥ ಹಕ್ಕಾಗಿದೆ. ಈಗ ಅದು ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟ ನಂತರ ಕೂಡ ನಾನು ಅದನ್ನು ಜಾರಿಗೊಳಿಸೋದಕ್ಕೆ ಮೀನಾಮೇಷ ಕೇಳಿಸ್ತೀನಿ. ಅವ್ನ ಒಪ್ಸ್ಕೊಂಬ, ಇವ್ನ ಒಪ್ಸ್ಕೊಂಬ, ಅವ್ನು ಕರ್ಕೊಂಬ, ಇವ್ನು ಕರ್ಕೊಂಬ, ಅವ್ನು ಒಪ್ಸ್ಕೊಂಡು ಇವ್ನ ಒಪ್ಸ್ಕೊಂಡು ಅವ್ನು ಕರ್ಕೊಂಡು ಇವ್ನು ಕರ್ಕೊಂಡು ಬರೋದಕ್ಕೆ ಇದೇನು ಪಂಚಾಯತಿ ಕಟ್ಟೆ ನ್ಯಾಯನ ಇದು? ಅಸಹಾಯಕ ಪರಿಸ್ಥಿತಿಯಲ್ಲಿರುವಂತಹ ಈ ಒಳಮಾದಿಗರಿಗೆ ಒಂದು ಒಂದಷ್ಟು ಒಳ ಮೀಸಲಾತಿ ಕೊಡೋಣ, ಐದೈದು ಪರ್ಸೆಂಟ್ ಒಳ ಮೀಸಲಾತಿ ಕೊಡೋಣ ಅಂತಂದ್ರೆ ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಡ್ತಿರಲ್ಲ ನೀವೆಲ್ಲ ಮನುಷ್ಯರ. siddaramaiah ನವ್ರಿಗೆ ವಾರ್ನಿಂಗ್ ಇದು. ನೀವು ಮನುಷ್ಯರೇ ಆಗಿದ್ರೆ, ನೀವು ಸಮಾಜವಾದಿಗಳೇ ಆಗಿದ್ದಿದ್ರೆ, ನೀವು ಕೊಟ್ಟ ಮಾತನ್ನ ಉಳಿಸ್ಕೊಡ್ರೆ ಆಗಿದ್ರೆ ಈ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ, ಇಲ್ಲಾಂದ್ರೆ ಇವರ ಶಾಪ ನಿಮ್ಮನ್ನು ಸುಟ್ಟಾಕ್ಬಿಡುತ್ತೆ, ಎಚ್ಚರ. ಸ್ನೇಹಿತರೆ, ಯಡಿಯೂರು ಸಿದ್ಧಲಿಂಗೇಶ್ವರನ ಪಾದದಾಣಿಗೆ ಹೇಳ್ತೀನಿ, ಬಹುಶಃ ಈ ಮಾದಿಗ ಸಮುದಾಯದಂತಹ ಒಂದು ಹೇಡಿ ಸಮುದಾಯ, ಅಸಹಾಯಕ ಸಮುದಾಯ, ದಡ್ಡ ಸಮುದಾಯ ಈ ಜಗತ್ತಿನಲ್ಲಿ ಬಹುಶಃ ನಾನೆಲ್ಲೂ ನೋಡಲಿಲ್ಲ. ಜಗತ್ತಿನ ಯಾವ ಸಮುದಾಯವೂ ಕೂಡ ಇಷ್ಟೊಂದು ಅಸಹಾಯಕವಾಗಿ ಬದುಕಿದ್ದನ್ನಂತೂ ನಾನು ನೋಡಲಿಲ್ಲ. ಮೂವತ್ತು ಮೂವತ್ತೈದು ವರ್ಷಗಳ ನಿರಂತರವಾದಂತಹ ಒಳ ಮೀಸಲಾತಿ ಪರವಾದಂತಹ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟ ನಂತರ ಕೂಡ ಅದನ್ನ ಜಾರಿಗೆ ತರೋದ್ರಲ್ಲಿ ಕುಂಟು ನೆಪಗಳನ್ನ ಹೇಳ್ತಾ ಹೇಳ್ಕೊಂಡು ತಿರುಗ್ತಾ ಇರುವಂತಹ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಕನಿಷ್ಠ ಪಕ್ಷ ಗದರಿಸಿ ಕೇಳೋದಕ್ಕೆ ತಾಕತ್ತಿಲ್ಲದೆ ಇರುವಂಥ ಮಟ್ಟಕ್ಕೆ ಬಂದು ನಿಂತಿದೆಯಲ್ಲ, ಈ ಸಮುದಾಯಕ್ಕೆ ಇನ್ನೇನು ಭವಿಷ್ಯ ಇದೆಯಾ? ಆ ಕೆ ಪಿ ಎಸ್ ಸಿನಲ್ಲಿ ಕೆ ಎಸ್ ಗ್ರೇಡ್ನ ಸುಮಾರು ಐದು ನೂರಕ್ಕೂ ಹೆಚ್ಚು ಪೋಸ್ಟ್ಗಳಿಗೆ ಈಗ ನೇಮಕಾತಿ ನಡೀತಾ ಇದೆ. ಒಳ ಮೀಸಲಾತಿ ಜಾರಿ ಆಗದೆ ಆ ನೇಮಕಾತಿ ಆಯಿತು ಅಂತಂದ್ರೆ ಈ ಅಸ್ಪೃಶ್ಯ ಸಮುದಾಯಗಳಿಗೆ ಎಂಥದ್ದು ಐತಿಹಾಸಿಕ ಅನ್ಯಾಯ ಆಗ್ತದೆ ಅಂತ ಗೊತ್ತಿದ್ದು ಕೂಡ ಅದನ್ನ ನೇಮಕಾತಿ ನಡೆಯೋದಕ್ಕೆ ಬಿಟ್ಟಿದ್ದಾರೆ. ಬಹುಶಃ ಈ ಮಾದಿಗ ಸಮುದಾಯದ ರಾಜಕಾರಣಿಗಳೇನಿದಾರಲ್ಲ, ಇವರಂಥ ಅಸಹಾಯಕರು ಮತ್ತೆ ಬಕೆಟ್ಗಳು ಮತ್ತೆ ಏನೋ ಅಧಿಕಾರ ಲಾಲಸೆ ಇರುವಂತಹ ಅವಿವೇಕಿಗಳು, ಅಜ್ಞಾನಿಗಳು ಮತ್ತೆ ಯಾರು ಇಲ್ಲ ಅಂತ ಕಾಣಿಸ್ತದೆ. ತನ್ನ ಸಮುದಾಯದ ಹೆಸರು ಹೇಳ್ಕೊಂಡು ರಾಜಕೀಯ ಅಧಿಕಾರವನ್ನು ತಗೊಂಡು ಬಾಬಾ ಸಾಹೇಬರ ಭಿಕ್ಷೆಯಲ್ಲಿ ಬದುಕಿದಂಥವ್ರು ಇವರು. ಕೊನೆ ಪಕ್ಷ ಏಯ್ ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯಲ್ಲಿ ಯಾಕೆ ಹಾಕಿದ್ದೆ ನೀನು ಅದನ್ನ, ಅದನ್ನ ಈಡೇರಿಸಕ್ಕಾಗ್ದಿದ ಮೇಲೆ ಏನಕ್ಕೆ ಹಾಕಿದ್ದೆ ನೀನು ಅದನ್ನ ಅಂತ ಕುತ್ಕೆ ಪಟ್ಟಿ ಹಿಡಿದು ಕೇಳುವಷ್ಟು ತಾಕತ್ತಿಲ್ಲ ಈ ಸಮುದಾಯಕ್ಕೆ ರಾಜಕಾರಣಿಗಳಿಗೆ ಅಂತಂದ್ರೆ ಮತ್ತೆ ಏನಕ್ಕೆ ಏನು ಏನು ಯಾರು ಯಾರ ಪುರುಷಾರ್ಥಕ್ಕಲ್ಲಿ ಅವರ ಅಧಿಕಾರದಲ್ಲಿದ್ದಾರೆ?
ಒಬ್ರ ಇಬ್ರ ಯಾ ಎಷ್ಟು ಜನದ ಹೇಳ್ಬೇಕು? ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ, ಬಿಜೆಪಿ ಕಾಂಗ್ರೆಸ್ ಮೇಲೆ ಹೇಳ್ತಾರೆ, ಕಾಂಗ್ರೆಸ್ ಮೇಲೆ ಬಿಜೆಪಿ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ, ಇದು ಅನುಷ್ಠಾನಗೊಳಿಸುವಂತಹ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ, ನೀವು ಮಾಡಿ ಅಂತ. siddaramaiah ಹೇಳ್ತಾ ಇದ್ದಾರೆ, ನಾನು ಕಾನೂನು ಸಲಹೆ ಪಡಿತೀನಿ, ಅವ್ರನ್ನ ಕೇಳ್ತೀನಿ, ಇವ್ರನ್ನ ಕೇಳ್ತೀನಿ, ಅವ್ರನ್ನ ಒಪ್ಸ್ಕೊಂಬನ್ನಿ, ಇವ್ರನ್ನ ಒಪ್ಸ್ಕೊಂಬತ್ತೀನಿ ಅಂತ. siddaramaiah ನಾನು ಹೇಳೋದು, ನೀವು ಸಿ ಎಂ ಆಗೋದು ಕೊಟ್ಟಿರಲ್ಲ, ಅವಾಗ ಎಲ್ಲರನ್ನು ಒಪ್ಪಿಸ್ಕೊಂಡು ಹಾಕ್ಬಿಟ್ಟಿದ್ರ? ಎಲ್ಲರೂ ಹೇಳ್ಬಿಟ್ಟಿದ್ರೆ ನಿಮಗೆ ರೆಡ್ ಕಾರ್ಪೆಟ್ ಹಾಸಿ ಬರಪ್ಪ ರಜಾ ಕೂತ್ಕೊಂಡು ಗದಿಗೆ ಮೇಲೆ ಜಾಗ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳಿದ್ರ? ಒಳ ಮೀಸಲಾತಿ ಹೋರಾಟಗಾರರು siddaramaiah ಹತ್ರ ಹೋಗಿದ್ ಕೂಡ್ಲೇನೆ ಅವ್ರು ಹೇಳೋ ಮಾತೇನು ಅಂತಂದ್ರೆ, ಖರ್ಗೆ ಅವ್ರನ್ನ ಒಪ್ಪಿಸ್ಕೊಂಬನ್ನಿ, ಪರಮೇಶ್ವರನ್ನ ಒಪ್ಪಿಸ್ಕೊಂಬನ್ನಿ. ಇದೇ ಖರ್ಗೆ ಅವರು ಪರಮೇಶ್ವರ್ ಅವರು ಬಾ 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 ರಾಜ ಬಾ ರಾಜ ಇಲ್ಲಿ ಸೀಟ್ ರೆಡಿ ಆಗೈತೆ ಬಾ ಅಂತ ರೆಡ್ ಕಾರ್ಪೆಟ್ ಹಾಸಿ ಕರ್ಕೊಂಬಂದು ಸಿ ಎಂ ಗದಿ ಕೂರಿಸಿದ್ರ ನೀವು? ನಿಮ್ಮ ತಾಕತ್ತನ್ನ ನೀವು ಪ್ರದರ್ಶನ ಮಾಡಿ, ನಿಮ್ಮ ಹಠ ಹಿಡಿದು, ನೀವು ಬ್ಲಾಕ್ ಮೇಲ್ ಮಾಡಿ, ಅವ್ರನ್ನ ಎದುರಿಸಿ ಇವ್ರನ್ನ ಎದುರಿಸಿ, ನಾನು ಸಿ ಎಂ ಆಗಲಿಲ್ಲ ಅಂದ್ರೆ ಪಕ್ಷ ಇರಲ್ಲ, ನಾನು ಸರ್ಕಾರನೇ ಬಿಡಲ್ಲ ಅಂತ ಎದುರಿಸಿ ಮಾಡ್ಲಿಲ್ವಾ ನೀವು? ಕಳೆದ ಸಾರಿ ನಿಮ್ಮ ಅಧಿಕಾರ ತಪ್ಪಿದ ತಕ್ಷಣ ನಿಮ್ಮ ಹದಿನಾಲ್ಕು ಜನ ಎಲ್ಲ ನಿಮ್ಮ ಕುರುಬಾಂದ್ರ, ಅದರಲ್ಲೂ ಕೂಡ ಹೆಚ್ಚು ಕಮ್ಮಿ ಎಲ್ಲರನ್ನೂ ಕರ್ಕೊಂಡೋಗಿ ಬಿಜೆಪಿಗೆ ತಳ್ಳಿ ಸರ್ಕಾರ ಉಳಿಸಿದಂಥ ಭೂಪ್ರಲ್ವಾ ನೀವು? ಲಿಂಗಾಯತ ಸಮುದಾಯದ ಏನೋ ಪ್ರತ್ಯೇಕ ಲಿಂಗಾಯತ ಧರ್ಮದ ಧರ್ಮದ ಪ್ರಪೋಸಲ್ ಅನ್ನ ಕೇಂದ್ರ ಸರ್ಕಾರ ಕಳಿಸುವಾಗ ಯಾರು ಒಪ್ಸಿದ್ರಿ, ಯಾರ ಅಭಿಪ್ರಾಯ ಕೇಳಿದ್ರಿ, ಏನೆಲ್ಲ ಮಾಡಿದ್ರಿ? ನಿಮ್ ನಿಮ್ಮ ರಾಜಕೀಯಕ್ಕೆ, ನಿಮ್ಮ ನಿಮ್ಮ ರಾಜಕೀಯ ತೆವಲಿಗೆ ಹೆಂಗ್ ಬೇಕಾದ್ರೂ ನೀವು ತೀರ್ಮಾನಗಳನ್ನ ತಗೊಳ್ತೀರಿ. ಒಂದು ಅಸಹಾಯಕ ಸಮುದಾಯ ಮೂವತ್ತೈದು ವರ್ಷಗಳಿಂದ ರಕ್ತ ಹರಿಸಿದೆ, ಜೀವನಗಳನ್ನ ಕೊಟ್ಟಿದ್ದಾರೆ, ಜೀವಗಳನ್ನ ಬಿಟ್ಟಿದ್ದಾರೆ. ಎಷ್ಟು ಹೋರಾಟಗಳು, ಎಷ್ಟು ತಲೆ ಬೋಳ್ಸ್ಕೊಂಡದ್ದೆಷ್ಟು, ಅರೆಬೆತ್ತಲೆ ಮೆರವಣಿಗೆಗಳೆಷ್ಟು, ಕಾಲ್ನಡಿಗೆ ಜಾಥಾಗಳೆಷ್ಟು, ಸೈಕಲ್ ಜಾಥಾಗಳೆಷ್ಟು, ಪೊಲೀಸ್ನವ್ರ ಕೈಲಿ ಒದೆ ತಿಂದಿದ್ದೆಷ್ಟು, ಕೈಕಾಲು ಮುರಿಸ್ಕೊಂಡಿದ್ದೆಷ್ಟು, ಜೀವ ಬಿಟ್ಟಿದ್ದೆಷ್ಟು. ಇಷ್ಟೆಲ್ಲ ಘಟನೆಗಳ ನಂತರ ಕೂಡ ಈ ಸಮುದಾಯದ ಒಂದು ಹಕ್ಕನ್ನ, ಅದು ಸಾಂವಿಧಾನಿಕವಾದಂಥ ಹಕ್ಕಾಗಿದೆ. ಈಗ ಅದು ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟ ನಂತರ ಕೂಡ ನಾನು ಅದನ್ನು ಜಾರಿಗೊಳಿಸೋದಕ್ಕೆ ಮೀನಾಮೇಷ ಕೇಳಿಸ್ತೀನಿ. ಅವ್ನ ಒಪ್ಸ್ಕೊಂಬ, ಇವ್ನ ಒಪ್ಸ್ಕೊಂಬ, ಅವ್ನು ಕರ್ಕೊಂಬ, ಇವ್ನು ಕರ್ಕೊಂಬ, ಅವ್ನು ಒಪ್ಸ್ಕೊಂಡು ಇವ್ನ ಒಪ್ಸ್ಕೊಂಡು ಅವ್ನು ಕರ್ಕೊಂಡು ಇವ್ನು ಕರ್ಕೊಂಡು ಬರೋದಕ್ಕೆ ಇದೇ ಪಂಚಾಯತಿ ಕಟ್ಟೆ ನ್ಯಾಯನಾ ಇದು? ಇದು ಪಂಚಾಯತಿ ಕಟ್ಟೆ ನ್ಯಾಯ ಮಾಡಕ್ಕೆ ಬಂದಿದ್ದೀವಾ ಅಥವಾ ನಿಮ್ಮ ಮನೆಗೆ ನಾವು ಇಟ್ಟು ಬಂದಿದ್ದೀವಾ? ಅವ್ರನ್ನ ಕರ್ಕೊಂಬ, ಇವ್ರು ಕರ್ಕೊಂಬ, ಅಲ್ಲಿ ನಿಂತ್ಕೊ ಇಲ್ಲಿ ನಿಂತ್ಕೊ ಅಂತ ಹೇಳೋದಕ್ಕೆ? ದಯವಿಟ್ಟು ಹೇಳ್ತಾ ಇದ್ದೀವಿ, ನನಗೆ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬಹುಶಃ ಜಗತ್ತಿನಲ್ಲಿ ಜಗತ್ತಿನಲ್ಲಿ ಇಂಥ ರಣಹೇಡಿಗಳು, ಇಂಥ ಇಂಥ ಅಸಹಾಯಕರು, ಇಷ್ಟು ಎದುರ್ಕೊಂಡು ಸದ ಸಾಯುವಂಥ ಸಮುದಾಯವನ್ನು ನಾನು ಮಾದಿಗ ಸಮುದಾಯ ಬಿಟ್ಟರೆ ಮತ್ತೆ ಯಾವ ಸಮುದಾಯನೂ ನೋಡಲೇ ಇಲ್ಲ ನಾನು. ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲ ಕೈಗೆ ಇಲ್ಲಿದೆ, ಇದನ್ನು ತಗೊಂಡು ತಿನ್ನೋದಕ್ಕೆ ರೆಡಿ ಇಲ್ಲ ಅಂತಂದ್ರೆ ಆ ವಯ ಕೂಡ ಐದು ಕೆ ಜಿ ಅಕ್ಕಿ ಅಂತೆ, ಅದು ಯಾವುದೋ ಗ್ಯಾರಂಟಿ ಅಂತೆ, ಮತ್ತೊಂದಂತೆ ಮಗದೊಂದಂತೆ. ಆಯ್ತಪ್ಪ, ಈ ಸರ್ಕಾರ ಹೋಯ್ತು, siddaramaiah ಸರ್ಕಾರ ಹೋಯ್ತು, ಮುಂದೆ ಯಾವುದೋ ಒಂದು ಸರ್ಕಾರ ಬಂತು, ಆವಾಗ ಅವರು ಈ ಗ್ಯಾರಂಟಿಗಳನ್ನ ಮುಂದುವರಿಸ್ತಾರೆ ಅಂತ ಏನು ಗ್ಯಾರಂಟಿ? ಈಗಲೇ ದುಡ್ಡಿಲ್ಲದೆ ಸಾಯ್ತಾ ಇದ್ದಾರೆ, ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ನಮ್ಮದೇ ಕದ್ದಿದ್ದಾರೆ. ಮತ್ತು ಈ ಗ್ಯಾರಂಟಿಗಳನ್ನ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ನಮ್ಮದೇ ಸಾವಿರಾರು ಕೋಟಿಗಳನ್ನ ಲೂಟಿ ಹೊಡಿತಾ ಹೋದ್ರೆ ನಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು, ನಮ್ಮ ಪ್ರಬುದ್ಧ ಸ್ಕೀಮ್ ಏನಾಗಬೇಕು, ನಮ್ಮ ಪಿ ಟಿ ಸಿ ಲ್ಯಾಂಡ್ ಏನಾಗಬೇಕು, ನಮ್ಮ ಉದ್ಯೋಗಗಳೇನಾಗಬೇಕು, ನಮ್ಮ ಸಾಲ ಯೋಜನೆಗಳೇನಾಗಬೇಕು, ಹೆಂಗ್ ಬದುಕಬೇಕು? ಇದು ಯಾವ್ದ್ರ ಅರಿವಿಲ್ಲದೆ ಈ ಮಾದಿಗ ಸಮುದಾಯದ ರಾಜಕಾರಣಿಗಳು ಹೋಗಿ ಹೋಗಿ ಅವ್ರಿಗೆ ಮನವಿ ಕೊಟ್ಟು ಬರೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮನವಿಗಳು ಕೊಟ್ಟು ಬರೋದಕ್ಕಿಂತ ಚುನಾವಣೆ ಮುಂಚೆ ಪ್ರಣಾಳಿಕೆಯಲ್ಲಿ ಯಾಕೆ ಹಾಕಿದ್ದೆ, ಕೀಳಕ್ಕೆ ಹಾಕಿದ್ದೆ ಅಂತ ಕೇಳ್ಬೇಕಲ್ವಾ?
ಯಾರ್ಯಾರು ನೋಡಿದ್ರೆ ನನ್ನ ಭಾಷೆ ಹೊರಟು ವರ್ಸ್ಟ್ ಅಂತ ಇರ್ಬೋದು, ಆದರೆ ಇಲ್ಲಿ ಮಾದಿಗ ಸಮುದಾಯದ ಯುವಕರ ಬಾಳೆ ವರ್ಸ್ಟ್ ಆಗ್ತಾ ಇದೆಯಲ್ಲ, ಅವ್ರು ಅವ್ರ ಬದುಕುಗಳು ನಾಶ ಆಗ್ತಾ ಇದಾವಲ್ಲ, ಕೊಚ್ಕೊಂಡು ಹೋಗ್ತಾ ಇದೆ ಅವ್ರ ಜೀವನಗಳು. ಇದನ್ನೆಲ್ಲ ಕೊಡೋರು ಯಾರು? ಇಷ್ಟು ದಿವಸ ಆಯಿತು, ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಒಳ ಮೀಸಲಾತಿ ಜಾರಿಗೊಳಿಸಯ್ಯ, ನಾನು ಕಾನೂನು ಸಲಹೆ ಕೇಳ್ತೇನೆ ಅಂತ. ಸುಪ್ರೀಂ ಕೋರ್ಟ್ಗಿನ್ನ ಕಾನೂನು ಸಲಹೆ ಇನ್ಯಾರು ಕೊಡಬೇಕು? ಕೆನೆ ಪದರ ಆದಂತೆ. ಕೆನೆ ಪದರ ಅನ್ನುವಂಥದ್ದು ಜಡ್ಜ್ಗಳು ವೈಯಕ್ತಿಕವಾಗಿ ಕೊಟ್ಟಿರುವಂಥ ಅಭಿಪ್ರಾಯ, it's a passing remark. ಅದು ಅದು ಆದೇಶ ಅಲ್ಲ. ಆದೇಶ ಅಲ್ಲ ಅಂತ ಗೊತ್ತಿದ್ದು ಕೂಡ ಅದನ್ನ ಇಟ್ಕೊಂಡು ನಾಟಕ ಆಡ್ತಾ ಇದ್ದೀರ ಅಂತಂದ್ರೆ ಇನ್ನೆಂಥ ರಣೇಡಿಗಳಿರ್ಬೇಕು ನೀವು. ನೀವು ತಿನ್ನೋ ಅನ್ನ ಜೀರ್ಣ ಆಗ್ಬೇಕಲ್ವಾ? ನೀವೇನು ಅನ್ನನೇ ತಿಂತೀರ ಅಥವಾ ಹೇಸಿಗೆ ತಿಂತೀರಾ ನೀವು? ಏನಕ್ಕೆ ಪ್ರಣಾಳಿಕೆಗಳಿಗೆ ಹಾಕ್ತೀರಿ? ಏನಕ್ಕೆ ಹುಬ್ಳಿ ಸಮಾವೇಶ, ಚಿತ್ರದುರ್ಗ ಸಮಾವೇಶ, ಆ ಸಮಾವೇಶ ಈ ಸಮಾವೇಶ ಅಂತ ಮಾಡಿ ಈ ಸಮುದಾಯವನ್ನು ಯಾಕೆ ಶೋಷಣೆ ಮಾಡ್ತಾ ಇದ್ದೀರಿ? ನಿಮ್ಮ ಸಮಾವೇಶಗಳಿಗೆ ಬಂದು ನಿಮಗೆ ಜೈಕಾರ ಹಾಕೋದಕ್ಕೋಸ್ಕರ ಬರ ಬರ್ತಿದ್ದಂಥ ಎಷ್ಟು ಜನ ಯುವಕರ ಪ್ರಾಣಗಳು ಹೋಯಿತು. ಕಾಕೋಳ್ ಲಕ್ಕಪ್ಪನವರು, ಮಾಗಡಿಯ ಮಂಜುನಾಥ ಕಾಲು ಮುರ್ಕೊಂಡ್ರು, ಕೈ ಮುರ್ಕೊಂಡ್ರು, ಕೊನೆಗೆ ಜೀವನೇ ಬಿಟ್ಬಿಟ್ರು. ಸಿ ಕೆ ಜಯರಾಮ್ ಅವರಂತೂ ಒಳ ಮೀಸಲಾತಿ ಹೋರಾಟಗಾರರು, ಅವ್ರ ಜೀವಮಾನ ಪೂರ್ತಿ ಏನದೋ ಅವ್ರು ಅವ್ರದೇ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಊಟ್ಗಳಿಲ್ದೆ ಬಟ್ಗಳಿಲ್ದೆ ಊರೂರ್ಗಳು ತಿರ್ಕೊಂಡು ಅಂತ ಮಾತಾಡೋರು ಈ ಸಮುದಾಯ ಕಟ್ಟೋದಕ್ಕೆ ಅಂತ. ಇವತ್ತು ಅವ್ರ ಕತೆ ಇವ್ರ ಕತೆ ಅಂತ ನಾಟಕ ಮಾಡ್ಕೊಂಡು ಕೂತಿದ್ರಲ್ಲ siddaramaiahನವರೇ, ಒಂದೇ ಮಾತು, ನೀವು ಮುಖ್ಯಮಂತ್ರಿಗಳು, ಅದನ್ನು ಜಾರಿಗೊಳಿಸ್ಬೇಕಾಗಿರುವಂತಹ ಜವಾಬ್ದಾರಿ ನಿಮ್ಮದು, ನೀವು ಅದನ್ನು ಜಾರಿಗೊಳಿಸ್ಬೇಕು. ಮತ್ತೆ ಇದೇ ಈ ಮಾದಿಗ ಸಮುದಾಯ ಕೇಳ್ತಾ ಇರೋದು, ಈ ರಣಹೇಡಿತನವನ್ನ ಬಿಟ್ಟು ಆಚೆ ಬನ್ನಿ. ನಿಮ್ಮ ನಿಮ್ಮ ನಿಮಗೋಸ್ಕರ ಅಲ್ಲ, ಈಗ ಬಾ ಏನೋ ಗ್ಯಾರಂಟಿ ಯೋಜನೆಗಳನ್ನ ನಂಬ್ಕೊಂಡು ಅಕ್ಕಿ ಐದು ಕೆಜಿ ಅಕ್ಕಿ ನಂಬ್ಕೊಂಡೆಲ್ಲ ಕೂರ್ಬೇಕಾಗಿರೋದು. ನಿಮ್ಗೆ ಸಿಗಬೇಕಾಗಿರೋದು ಐದು ಎಕರೆ ಭೂಮಿ, ಐದೈದು ಎಕರೆ ಭೂಮಿ ನಿಮ್ಗೆ ಗೊತ್ತಿಲ್ಲ. ಕೇವಲ ಒಂದೇ ಒಂದು ಜಿಲ್ಲೆ ಹೇಳ್ತೀನಿ ನೋಡಿ, ಚಿಕ್ಕಮಗಳೂರು, ಕೇವಲ ಚಿಕ್ಕಮಗಳೂರು ಒಂದರಲ್ಲಿ ಇಪ್ಪತ್ತೇಳು ಸಾವಿರ ಎಕರೆ ಜಮೀನನ್ನ ಭೂಗಳರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇನ್ನು ಇಡೀ ಕರ್ನಾಟಕದಲ್ಲಿ ಎಷ್ಟು ಲಕ್ಷಾಂತರ ಎಕರೆಗಳು ಭೂಮಿಗಳಿದಾವೆ ಗೊತ್ತಾ? ಅದೆಲ್ಲವನ್ನು ಒತ್ತುವರಿ ತೆರವುಗೊಳಿಸ್ಬಿಟ್ಟು ಈ ಸಮಾಜ ಕೊಡಬೇಕು, ಅಸ್ಪೃಶ್ಯ ಸಮಾಜಗಳು ಕೊಡಬೇಕು, ಅಸಹಾಯಕರು ಕೊಡಬೇಕು, ದಲಿತರು ಕೊಡಬೇಕು, ಹಿಂದುಳಿದವರು ಕೊಡಬೇಕು. ನೀವೇನು ಈ ಸರ್ಕಾರದ ವತಿಯಿಂದ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದೀರಲ್ಲ, ನೀವು ಐದೈದು ಎಕರೆ ಜಮೀನು ಕೊಟ್ಟು ನೋಡಿ, ನಿಮಗೆ ಹತ್ತು ಕೆ ಜಿ ಅಕ್ಕಿನ ವಾಪಸ್ ಕೊಡ್ತಾರೆ. ಉದ್ಯೋಗ ಕೊಟ್ಟು ನೋಡಿ, ನಿಮ್ ಗ್ಯಾರಂಟಿ ಯೋಜನೆ ಎರಡು ಸಾವಿರ ರೂಪಾಯಿ ಐತಲ್ಲ, ನಿಮ್ಗೆ ಇಪ್ಪತ್ತು ಸಾವಿರ ವಾಪಸ್ ಕೊಡ್ತಾರೆ. ಬ್ಯಾಕ್ಲಾಗ್ ಹುದ್ದೆ ಹೆಸರಿನಲ್ಲಿ ಎಷ್ಟು ಹುದ್ದೆಗಳು ಇವತ್ತು ಬ್ಯಾಲೆನ್ಸ್ ಇದ್ದಾವೆ. ಸ್ನೇಹಿತರೆ, ಒಂದು ಹೇಳೋದು ಮರ್ತಿದೆ, ಬಹಳ ದುಃಖ ಅನಿಸ್ತದೆ. ಕೆ ಪಿ ಎಸ್ ಸಿನಲ್ಲಿ ಇವಾಗ ನೇಮಕಾತಿ ಪ್ರಕ್ರಿಯೆಗಳು, ಅದು ಕೆ ಎಸ್ ಗ್ರೇಡ್ನ ಸುಮಾರು ಐದು ನೂರಕ್ಕೂ ಹೆಚ್ಚು ಪೋಸ್ಟಿಂಗ್ಸ್ ಇವಾಗ ನಡೀತಾ ಇದ್ದಾವೆ. ಒಳ ಮೀಸಲಾತಿ ಜಾರಿ ಆಗಿ ಆನಂತರ ನೇಮಕಾತಿ ಪ್ರಕ್ರಿಯೆಗಳು ನಡೆದ್ರೆ ಈ ಅಸ್ಪೃಶ್ಯ ಸಮುದಾಯಕ್ಕೆ ಒಂದಷ್ಟು ಅನ್ನದ ಮಾರ್ಗ ಸಿಗುತ್ತೆ, ಒಂದಷ್ಟು ಜನ ಒಳಗಡೆ ಹೋಗ್ತಾರೆ. ಆದ್ರೆ ಇವತ್ತೇನಾಗಿದೆ, ಆ ನೇಮಕಾತಿ ಪ್ರಕ್ರಿಯೆಗಳನ್ನ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಒಳ ಮೀಸಲಾತಿ ಜಾರಿಗೊಳಿಸ್ದೇನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಏನೇನೋ ಅಕ್ರಮಗಳು, ಅದರಲ್ಲೂ ಭ್ರಷ್ಟಾಚಾರಗಳು, ಅದು ಆ ಕ್ವಶನ್ ಪೇಪರ್ಗಳು ಸರಿ ಇಲ್ಲ, ಎಲ್ಲದರಲ್ಲೂ ಎಲ್ಲದರಲ್ಲೂ ಹೇಸಿಗೆ ತಿನ್ನೋ ಕೆಲಸಗಳು, ಎಲ್ಲದರಲ್ಲೂ ದುಡ್ಡು ಹೊಡೆಯೋ ಕೆಲಸಗಳು. ಆ ಕೆ ಪಿ ಎಸ್ ಸಿಗೆ ಯಾವತ್ತು ಶ್ಯಾಮ್ ಭಟ್ ಅನ್ನುವಂತಹ ಒಬ್ಬ ಪರಮ ಭ್ರಷ್ಟನನ್ನ siddaramaiahನವ್ರು ಕರ್ಕೊಂಬಂದು ಕೂರಿಸಿದ್ರಲ್ಲ, ಅವತ್ತೇ ಅದು ಆ ಎಕ್ಕುಟ್ಟೋಯ್ತು, ಅದು ಹಾಳಾಗೋಯ್ತು. ಲೋಕಾಯುಕ್ತನ ಎಕ್ಕುಡಿಸ್ಬಿಟ್ರು. ಆದ್ರೂ ಇವ್ರನ್ನ ಸಮ ಸಮಾಜವಾದಿ ಸಿದ್ಧಾಂತದ siddaramaiah siddaramaiah ಅಂತ ಕುಣಿತೀರಾ. ನಾನೆಲ್ಲ ಈ ಅಸ್ಪೃಶ್ಯ ಸಮುದಾಯಗಳು ಹೇಳುವಂಥದ್ದು, ಈ ಬಟ್ಟಂಗಿತನ ಬಿಡಿ, ನಿಮ್ಮ ರಣ ಹಿಡಿತನವನ್ನು ಬಿಡಿ, ಅದರಲ್ಲೂ ಮಾದಿಗ ಸಮುದಾಯದ ನಿಮ್ಮ ಅಸಹಾಯಕತೆಯನ್ನ, ನಿಮ್ಮ ಹೇಡಿತನವನ್ನ, ನಿಮ್ಮ ರಣ ಹಿಡಿತನವನ್ನ ಮೊದಲು ಬಿಸಾಕಿ.
ಈ ಜೈಕಾರ ನಿಲ್ಲಿಸಿ. ಯಾರಪ್ಪನ ಮನೆಯಿಂದ ದುಡ್ಡು ನೀನು ಯಾರು ಯಾರು ಕೊಡ್ತಾ ಇಲ್ಲ, ಯಾರಪ್ಪನ ಮನೆ ಆಸ್ತಿ ತೊಗೊಂಬಂದೇ ನಿಮಗೆ ಕೊಡ್ತಾ ಇಲ್ಲ. ಆ ಭಾಗ್ಯ ಯೋಜನೆಗಳಿಗೆ ಮತ್ತು ಗ್ಯಾರಂಟಿ ಯೋಜನೆಗಳಿಗೆ ತೆಗಿತಾರೋ ಕಳ್ತನ ಮಾಡ್ತಾರೋ ದುಡ್ಡು ನಮ್ಮದು ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೇವಲ ಎರಡು ವರ್ಷದಲ್ಲಿ ತೆಗೆದಿರುವಂಥದ್ದು. ಪ್ರಬುದ್ಧ ಸ್ಕೀಮ್ ನಮ್ಮ ಮಕ್ಕಳಿಗೆ ಎಜುಕೇಷನ್ ಅನ್ನು ಹಾಳು ಮಾಡಿದ್ರು. ಪಿ ಟಿ ಸಿ ಎಲ್ ಅಂತ ಕಾಯ್ದೆ ತಿದ್ದುಪಡಿ ಅಂತ ಮಾಡಿ ಅದನ್ನು ಮಾಡಿ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ, ಅದರಲ್ಲೂ ಕೂಡ ದುಡ್ಡು ಹೊಡಿತಾ ಇದ್ದಾರೆ. ಎಲ್ಲ ನಾಶ ಮಾಡ್ತಾ ಇದ್ದಾರೆ. ನಮ್ಮ ಉದ್ಯೋಗ ಇಲ್ಲ, ನಮ್ಮ ಸಾಲ ಯೋಜನೆಗಳಿಲ್ಲ, ಪ್ರತಿಯೊಂದನ್ನು ಕೂಡ ಪ್ರತಿಯೊಂದು ಪ್ರತಿಯೊಂದರಲ್ಲೂ ಕೂಡ ಲೂಟಿ ಹೊಡಿತಾ ಇದ್ದಾರೆ. ಐದು ಕೆ ಜಿ ಅಕ್ಕಿ ನಂಬ್ಕೊಂಡು, ಕರೆಂಟ್ ನಂಬ್ಕೊಂಡು, ಎರಡು ಸಾವಿರ ರೂಪಾಯಿ ನಂಬ್ಕೊಂಡು, ಫ್ರೀ ಬಸ್ ನಂಬ್ಕೊಂಡು ಬಿದ್ದು ಸಾಯ್ತಾ ಇದ್ದೀರಾ. ನಾಳೆ ದಿನ siddaramaiah ಆಡಳಿತ ಹೋಗುತ್ತೆ, ಇನ್ಯಾರೋ ಬರ್ತಾರೆ, ಈ ಗ್ಯಾರಂಟಿ ಯೋಜನೆ ನಡ್ಸೋಕ್ಕಾಗಲ್ಲ ಅಂತಾರೆ. ಅವಾಗ ಯಾರು ಗತಿ ಆಗ್ತಾರೆ? ಯಾವ ಇಂದಿರಾ ಕ್ಯಾಂಟೀನ್ ಇರ್ತದೆ, ಯಾವ ಐದು ಕೆ ಜಿ ಅಕ್ಕಿ ಇರ್ತದೆ, ಯಾವ ಬಸ್ ಇರ್ತದೆ, ಯಾವ ಕರೆಂಟ್ ಇರ್ತದೆ? ಅದ್ರ ಬದಲು ನಿಮ್ಮ ಹತ್ರ ಭೂಮಿ ಇತ್ತು, ನಿಮ್ಮ ಹತ್ರ ಉದ್ಯೋಗ ಇತ್ತು, ನಿಮ್ಮ ಹತ್ರ ಇಂಡಸ್ಟ್ರಿ ಇದೆ, ನಿಮ್ಮ ಹತ್ರ ಸಾಲ ಯೋಜನೆಗಳ ಮೇಲೆ ಏನೋ ಒಂದಷ್ಟು ಉದ್ಯೋಗಸ್ಥರಾಗಿದ್ದೀರಿ. ಅವಾಗ ನಿಮ್ಮ ಕಾಲ ಮೇಲೆ ನಿಂತೀರಿ, ಯಾರ ಅಪ್ಪನ ಮನೆಯಿಂದ ಯಾವನೇನು ಆಸ್ತಿ ಕೊಡಬೇಕಾಗಿಲ್ಲ. ನೀವು ದುಡಿತೀರಿ, ನೀವು ತಿಂತೀರಿ, ನೀವು ಬದುಕ್ತೀರಿ, ಹಂಗಾಗ್ತದೆ. ಹಂಗಾಗಿ ನಮಗೆ ಸಾಂವಿಧಾನಿಕವಾಗಿ ಸಿಗಬೇಕಾಗಿರೋಂಥ ಹಕ್ಕುಗಳು ಯಾವುದು ಅದು ಸಿಗೋದಕ್ಕೆ ನೋಡಿ. siddaramaiah ಕುಂಟು ನೆಪಗಳನ್ನ ಬಿಟ್ಟುಬಿಡ್ಬೇಕು. ಒಳ ಮೀಸಲಾತಿ ಹೋರಾಟಗಾರರು ಏನು ಬಿಜೆಪಿನ ಸೋಲಿಸಲೇಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದು ನೀವು ಕಾಂಗ್ರೆಸ್ಗೆ ಏನು ಜಾಯ್ನ್ ಆದ್ರಲ್ಲ, ನಾನು ಅದನ್ನು ರೆಸ್ಪೆಕ್ಟ್ ಮಾಡ್ತೀನಿ, ಆ ಸಂದರ್ಭ ಹಂಗಿತ್ತು. ಆದರೆ ಇವಾಗ ಅಲ್ಲಿ ಹೋಗ್ಬಿಟ್ಟು ಸೇರ್ಕೊಂಡ್ಬಿಡ್ತೀವಿ, ಏನು ಧ್ವನಿನೇ ತೆಗಿಯೋಕ್ಕಾಗಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ, ಅವ್ರು ಗುಲಾಮರ ಥರ ಇರ್ತೀವಿ ಅನ್ನೋ ಒಂದು ಅಸಹಾಯಕತೆ ಈ ಸಮುದಾಯಕ್ಕೆ ಏನಿಲ್ಲ. ಈ ಹೇಡಿ ಪದೇ ಪದೇ ಹೇಳ್ತಾ ಇದ್ದೀನಿ, ಹೇಡಿತನವನ್ನು ಬಿಡಿ, ಹೇಡಿತನವನ್ನು ಬಿಡಿ, ರಣ ಹೇಡಿತನವನ್ನು ಬಿಡಿ. ಅಧಿಕಾರ ಶಾಶ್ವತ ಅಲ್ಲ. ಸಮುದಾಯಕ್ಕೆ ಇವತ್ತು ನೀವು ಕೊಟ್ಟೋಗಿದ್ದು ಶಾಶ್ವತವಾಗಿರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಕೊಟ್ಟೋಗಿದ್ದನ್ನು ಇವತ್ತು ನೆನ್ಸ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ, ಅವ್ರ ಋಣದಲ್ಲಿ ಬದುಕ್ತಾ ಇದ್ದೀವಿ. ಅವತ್ತು ಇದೇ ರೀತಿ ಅವ್ರೇನಾದ್ರೂ ಅಸಹಾಯಕರಾಗಿದ್ದರೆ ನಾವೆಲ್ಲಿರ್ತಿದ್ವಿ, ನಾಶ ನಾಶ ಆಗ್ಬಿಡ್ತಿದ್ವಿ. ಈ ಭೂಮಿ ಮೇಲೆ ನಮ್ಮ ಸಂತತಿನೇ ಇರ್ತಿರಲಿಲ್ಲ, ಹಂಗಾಗ್ಬಿಡ್ತಿತ್ತು ಇವತ್ತು. ಏನು ಸಾಹಿತ್ಯ ಕಟ್ಟದಪ್ಪ, ನಾಡು ಕಟ್ದೋರಂತೆ, ನುಡಿ ಕಟ್ತೋರಂತೆ, ಕೋಟೆ ಕೊತ್ತಲಗಳ ಕಟ್ತೋರಂತೆ, ರಾಜ್ಯವಾಳ್ದೋರಂತೆ. ಏನ್ ರಾಜ್ಯ ಆಳ್ತಿದ್ರಿ? ಎಲ್ಲಿದೆ ನಿಮ್ಮ ರಾಜಕೀಯ ಸ್ಥಾನಮಾನಗಳು? ಎಲ್ಲಿದೆ ನಿಮ್ಮ ಉದ್ಯೋಗಗಳು? ನನಗೆ ಸತ್ಯವಾಗ್ಲೂ ಹೇಳ್ತೀನಿ, ಮಾದಿಗ ಸಮುದಾಯದ ಒಬ್ಬ I A S officer ಯಾರು ಇವತ್ತಿದ್ದಾರೆ ಸರ್ಕಾರದಲ್ಲಿ ಗೊತ್ತಿಲ್ಲ ನನಗೆ. ಯಾರೋ ಹಿಂದೆ ಇದ್ರು, ಒಂದು ಮೂರು ಜನ ಇದ್ರು ನನಗೆ ಗೊತ್ತಿದೆ, ಅನಿಲ್ ಕುಮಾರ್ ಅಂತ, ಗೋನಾಳ್ ಭೀಮಪ್ಪ ಅಂತ, ಬಾಬುರಾವ್ ಮುಡುಬಿ, ಆ ಥರದ್ದು ಒಂದು ನಾಲ್ಕು ಮೂರು ನಾಲ್ಕು ಜನ ಹೆಸರಿದ್ರು. ಈಗ ಹೇಳ್ಕೊಳಕ್ಕೂ ಹೆಸರಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ. ಆದರೆ ಅವರು ಕೂಡ ತನ್ನ ಜಾತಿಯ ಹೆಸರು ಮುನ್ನೆಲೆಗೆ ಬರದೇ ಇರುವಂತಹ ಅಸಹಾಯಕ ಪರಿಸ್ಥಿತಿ ಸೃಷ್ಟಿಯಾಗ್ಬಿಟ್ಟಿದೆ. ಯಾರಾದರೂ ಸರಿ ಈ ವಿಡಿಯೋ ನೋಡಿದವರು ನನಗೊಂದು ಮೆಸೇಜ್ ಆದರೂ ಮಾಡಿ, I A S officer, I P S officers ಯಾರಿದ್ದಾರೆ ಈ ಸಮುದಾಯದ I P S officer ಗೊತ್ತಾ? ಯಾರಾದ್ರೂ ಹೆಸರುಗಳು ಗೊತ್ತಾ? ನಾಶ ಆಗ್ಬಿಟ್ಟಿದ್ದೀರಿ, ಇನ್ನೂ ರಣ ಹಿಡಿತಾರನ್ನ. siddaramaiah ಊರು ಊರುಗಳಲ್ಲಿ ನಿಮಗೆ ಧಿಕ್ಕಾರ, ನಮ್ಮ ನಮ್ಮ ಹಕ್ಕನ್ನು ಜಾರಿಗೊಳಿಸಿ ಅನ್ನುವಂತಹ ಪೋಸ್ಟರ್ಗಳನ್ನ ಹಚ್ಚಿ, siddaramaiah ಈ ರಾಜ್ಯದಲ್ಲಿ ಎಲ್ಲೇ ಪ್ರವಾಸಕ್ಕೆ ಬಂದರೂ ಕೂಡ ಅವ್ರನ್ನ ತಡೆದು ಅವ್ರಿಗೆ ಘೆರಾವ್ ಹಾಕಿ ನಮ್ಮ ಹಕ್ಕನ್ನ ನೀನು ಸ್ಥಾಪನೆ ಮಾಡೋಕ್ಕಾಗ್ದಿದ್ಮೇಲೆ ಯಾಕಾಯ ಇದೆಯಾ ನೀನು ಮುಖ್ಯಮಂತ್ರಿ ಆಗಿ ಅಂತ ಕಟ್ಟಿಗೆ ಪಟ್ಟಿ ಹಿಡಿದು ಕೇಳಿ. ನಿಮ್ಗೆ ಅಧಿಕಾರ ಇದೆ. ಹೊಡಿತಾರಾ, ಬಡಿತಾರಾ? ಎಷ್ಟು ವಧೆಗಳು, ಎಷ್ಟು ಬೂಟ್ ನೆಟ್ಗಳು, ಎಷ್ಟು ಗುಂಡುಗಳು ತಿಂದೆ ನಮ್ಮ ಸಮುದಾಯದ ಹಿರೀಕರು ನಮ್ಗೆ ಈ ಹಕ್ಕನ್ನು ಕೊಟ್ಟೋಗಿತ್ತು. ಅಯ್ಯೋ, ಮೀರಾ ಕುಮಾರ್ ಅವರು ಏನೋ ವಿರೋಧ ಮಾಡಿಬಿಟ್ರಂತೆ, ಹಂಗಾಗಿ ನಾವು ಸುಮ್ಮನೆ ಇರ್ಬೇಕಂತೆ. ಮೀರಾ ಕುಮಾರ್ ಅವರ ತಂದೆ ದುಡ್ದು ಇಕ್ಕಿದ್ರು, ಆ ಅಮ್ಮನಿಗೆ ಏನು ಕೊರತೆ ಇಲ್ಲ, ಆರಾಮಾಗ ಏನೋ ತಾನಲ್ದಿದ್ರು ತನ್ನ ತನ್ನ ನಾಲ್ಕು ತಲೆಮಾರಿಗಾಗುವಷ್ಟು ದುಡ್ಕೊಂಡಿದ್ದಾರೆ. ಅವ್ರಿಗೆ ಅವ್ರವ್ರ ಕುಟುಂಬದ ಸ್ವಾರ್ಥಗಳು ಮುಖ್ಯ ಆಗಿದ್ದಾವೆ, ಅವ್ರು ವಿರೋಧ ಮಾಡ್ತಾರೆ. ಮಾಯಾವತಿ ಅವರು ವಿರೋಧ ಮಾಡಿಬಿಟ್ರು. ಅವ್ರ ಪಕ್ಷದ ಏನು ಹಿತಾಸಕ್ತಿ ಇತ್ತೋ ಅದು ಉತ್ತರ ಪ್ರದೇಶಕ್ಕೆ, ನಮಗೆ ನಾನು ಕೇಳ್ತಾರೆ ಕರ್ನಾಟಕಕ್ಕೆ.
ಚಂದ್ರಶೇಖರ್ ರಾವಣ ಕೂಡ ವಿರೋಧ ಮಾಡ್ಬಿಟ್ರಂತೆ. ಅವ್ರು ಅದು ಅದು ಅವ್ರವ್ರ ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದು. ಅಲ್ಲಿನ ಜನ ಅವ್ರನ್ನ ಹಿಡಿದು ಪ್ರಶ್ನೆ ಮಾಡ್ತಾರೆ, ಯಾಕಪ್ಪ ವಿರೋಧ ಮಾಡ್ತಾ ಇದ್ಯಾ, ಇಷ್ಟು ದಿವಸ ಏನು ಮಾತಾಡಿದ್ದು ಅಂತ ಕೇಳ್ತಾರೆ. ನಾವು ಕರ್ನಾಟಕದವರು, ಕರ್ನಾಟಕದ ಪರಿಸ್ಥಿತಿ ಏನಿದೆ, ನಮ್ಮ ಹತ್ರ ಇಲ್ಲಿ ಅಧ್ಯಯನದ ವರದಿ ಇದೆ, ಆ ವರದಿನ ಇಟ್ಕೊಂಡು ನಾವು ಜಾರಿ ಮಾಡಬೇಕಾಗಿರೋದು. ಪದೇ ಪದೇ ಹೇಳ್ತಾ ಇದ್ದೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ನೀವು ಸಾವಿರ ತಪ್ಪು ತಿಳ್ಕೊಳ್ಳಿ, ಸಾವಿರ ಬೇಜಾರು ಮಾಡ್ಕೊಳ್ಳಿ, ನನ್ನ ಮಾತು ಒರಟು ಅನಿಸ್ಬೋದು, ಆದರೆ ನಮ್ಮ ಬದುಕುಗಳು ಒರಟಾಗಿ ಹೋಗ್ತಾ ಇದ್ದಾವೆ. ನನ್ನ ಮಾತು ವರ್ಸ್ಟು ಅನಿಸ್ಬೋದು, ನಮ್ಮ ಬದುಕುಗಳು, ನಮ್ಮ ಮಕ್ಕಳ ಜೀವನಗಳೇ ವರ್ಸ್ಟ್ ಆಗ್ಬಿಡ್ತವೆ ಇನ್ನು ಮುಂದೆ. ಬಿಟ್ಬಿಡಿ ರಣ ಹಿಡಿತನವನ್ನ. ಒಂದು ಪಕ್ಷಕ್ಕೆ ಅಂಟ್ಕೊಂಡು ಹಿಂಗೆ ಕುತ್ಕೊಳ್ಳುವಂತಹ ರಣ ಹಿಡಿತನವನ್ನ ಬಿಟ್ಬಿಡಿ. ಯಾರ ಅಧ್ಯಯನ ವರದಿ ಕೇಳಿ, ಯಾರ ಅಭಿಪ್ರಾಯನ ತಗೊಂಡು, ಯಾವ ಲೀಗಲ್ ಒಪಿನಿಯನ್ ತಗೊಂಡು ಇ ಡಬ್ಲ್ಯೂ ಎಸ್ ಏನೋ ಬ್ರಾಹ್ಮಣರಿಗೆ, ವೈಶ್ಯರಿಗೆ, ಬನಿಯಾಗಳಿಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ರಪ್ಪ. ಯಾರಾದರೂ ಬಿ ಎಸ್ ಪಿ ಅದನ್ನ ಸ್ವಾಗತ ಮಾಡಿಬಿಡ್ತು, ಕಾಂಗ್ರೆಸ್ ಸ್ವಾಗತ ಮಾಡಿಬಿಡ್ತು, ಜೆ ಡಿ ಎಸ್ ಸ್ವಾಗತ ಮಾಡ್ತು, ಎಲ್ಲ ಪಕ್ಷಗಳು ಸ್ವಾಗತ ಸ್ವಾಗತ ಮಾಡಿಬಿಟ್ರು. ಅಸಹಾಯಕ ಪರಿಸ್ಥಿತಿಯಲ್ಲಿರುವಂತಹ ಈ ಒಳಮಾದಿಗರಿಗೆ ಒಂದು ಒಂದಷ್ಟು ಒಳ ಮೀಸಲಾತಿ ಕೊಡೋಣ, ಐದೈದು ಪರ್ಸೆಂಟ್ ಒಳ ಮೀಸಲಾತಿ ಕೊಡೋಣ ಅಂತಂದರೆ ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಡ್ತಿರಲ್ಲ ನೀವೆಲ್ಲ ಮನುಷ್ಯರ. siddaramaiah ನವ್ರಿಗೆ ವಾರ್ನಿಂಗ್ ಇದು. ನೀವು ಮನುಷ್ಯರೇ ಆಗಿದ್ರೆ, ನೀವು ಸಮಾಜವಾದಿಗಳೇ ಆಗಿದ್ದಿದ್ರೆ, ನೀವು ಕೊಟ್ಟ ಮಾತನ್ನ ಉಳಿಸ್ಕೊಡ್ರೆ ಆಗಿದ್ರೆ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ, ಇಲ್ಲಾಂದ್ರೆ ಇವರ ಶಾಪ ನಿಮ್ಮನ್ನು ಸುಟ್ಟಾಕ್ಬಿಡುತ್ತೆ. ಎಚ್ಚರ.